ಮಾಡಲು ಹೇಳಲ್ಲ. ಕರ್ತನ್ ಹೇಳಿದ್ರೆ, ನೀವು ಒಂದು ವೇಳೆ ನನ್ನ ಹಿಂಬಾಲಿಸೋದಾದ್ರೆ ನಿನ್ನ ಆಸ್ತಿ ಎಲ್ಲ ಮಾರಿ ಬಡವರಿಗೆ ಕೊಟ್ಟು ನನ್ನ ಹಿಂದೆ ಬಾ ಅಂತ ಹೇಳ. ಇದು ಹೇಳಿದ ತಕ್ಷಣ ಈ ವಾಕ್ಯದಲ್ಲ, ಈ ವಾಕ್ಯದ ಮೇಲೆ ನಾವು ಇದಕ್ಕೆ ಹೇಗೆ ಹೇಳಬೇಕು, ಹೇಗೆ ವಿವರಿಸಬೇಕು? ಇರೋದು ವಾಕ್ಯ ಇರೋದು ಕರೆಕ್ಟ್ ಇದೆ, ಆದ್ರೆ ವಿವರಿಸ್ಬೇಕು ಹೇಗೆ? ಅದಕ್ಕೆ ಏನು ಮಾಡ್ತಾರೆ, ಇದು ಆಗಲ್ಲ ಅಂದ ತಕ್ಷಣ ಅಲ್ಲಿ ಇಲ್ಲಿ ವಾಕ್ಯಗಳು ಹುಡ್ಕೋತು, ಬೇರೆ ಬೇರೆ ವಾಕ್ಯಗಳು. ಹೇಗೆ ನಾವು ನೋಡಿದ್ದೇವೆ ಕಳೆದ ಸಾರಿ, ಅದೇ ಲೂಕ 14:33ರಲ್ಲೇ ನೋಡಿದ್ದೇವೆ. ಯಾವ್ದಾದ್ರು ನನ್ನ ಶಿಷ್ಯನಾಗಬೇಕಾದ್ರೆ ತನಗಿರುವಂಥದ್ದೆಲ್ಲ ಬಿಟ್ಬಿಟ್ಟು ನನ್ನನ್ನು ಹಿಂಬಾಲಿಸ್ಬೇಕು. ಶಿಷ್ಯತ್ವ, ಡಿಸೈಪಲ್ಶಿಪ್ ನಾವು ನೋಡಿದೆವು. ಹಾಗಂತ ಇವತ್ತು ಎಷ್ಟು ಜನ ಡಿಸೈಪಲ್ ಆಗಿದ್ದಾರೆ, ಎಷ್ಟು ಜನ ಶಿಷ್ಯತ್ವದಲ್ಲಿ ಒಳಗಾಗಿದ್ದಾರೆ? ಒಂದು ರೀತಿ ಇದು ಹೇಗೆ ಕರ್ತನ ಹೇಳಿದ ಮೇಲೆ ಇದರ ವಾಕ್ಯದ ಅರ್ಥ ಏನು, ಅರ್ಥ ಏನಂತ ಹೇಳಿ ಅವ್ರಿಗೆ ಗೊತ್ತಿರಲ್ಲ. ಗೊತ್ತಿಲ್ಲ ಅಂದ ತಕ್ಷಣ ಅದಕ್ಕೆ ಬೇರೆ ವಾಕ್ಯಗಳು ಅಲ್ಲಿ ಇಲ್ಲಿ ಸೇರಿಸಿ ನೋಡಿ ಇದರ ಅರ್ಥ ಇದೆ ಅಂದ್ರೆ ಅರ್ಥ ಕೊನೆಗೆ ಏನು ಅರ್ಥ ಕೊಡ್ತಾರೆ, ಆತ್ಮಿಕ ಮೀನಿಂಗ್ ಕೊಡಕ್ಕೆ ಶುರು ಮಾಡ್ತಾರೆ. ಆತ್ಮಿಕವಾಗಿ ಅದಕ್ಕೊಂದೊಂದು ಕತೆ ಕಟ್ಟೋದು. ಕರ್ತನು ನಿಜವಾಗ್ಲೂ ಇಲ್ಲಿ ಹೇಳ್ತಾ ಇದ್ದಾನೆ ಅಂದ್ರೆ, ಆಸ್ತಿ ಮಾರ್ಬೇಕಂದ್ರೆ ಆಸ್ತಿ ಮಾರ್ಬೇಕಂತ ಹೇಳಿಲ್ಲ, ಅದಕ್ಕೆ ಸಮಾನವಾಗಿ ಹೀಗೆ ಮಾಡಬೇಕು ಹಾಗೆ ಮಾಡ್ಬೇಕು, ಅದೆಲ್ಲ ಅದಕ್ಕೆ ಕಲಸಿ ಬೆರೆಸಿ ಏನೇನೋ ಮಾಡಿ ಹೇಳೋದು. ಕರ್ತನು ಐಶ್ವರ್ಯವಂತನಿಗೆ ಏನು ಹೇಳ್ದ, ನಿನಗಿರುವಂಥ ಆಸ್ತಿ ಮಾರಿ ನನ್ನ ಹಿಂದೆ ಬಾ ಅಂತ ಹೇಳ್ದ. ಅವನು ಹೇಳಿರೋ, ಕರ್ತನು ಹೇಳಿರುವಂಥದ್ದು ಆ ಐಶ್ವರ್ಯವಂತನಿಗೆ ಸ್ಪಷ್ಟವಾಗಿ ಅರ್ಥ ಆಯ್ತು. ಅರ್ಥ ಆಗಿದ್ದಕ್ಕೆ ಆತನು ಬೇಜಾರು ಮಾಡ್ಕೊಂಡು ವಾಪಸ್ ಹೋದ. ಯಾಕಂದ್ರೆ ಮುಂದೆ ಹೇಳ್ತಾನೆ, ಯಾಕಂದ್ರೆ ಅವನಿಗೆ ಬಹಳ ಆಸ್ತಿ ಇತ್ತು. ಮತ್ತೆ 19 ನೋಡ್ತೇವೆ. ಮತ್ತೆ 19ರಲ್ಲಿ ತರುವಾಯ 23ನೇ ವಚನ, 22ನೇ ವಚನ, ಮತ್ತೆ 19:22. ಆದರೆ ಆ ಯೌವನಸ್ಥನು ಆತನು ಹೇಳಿದನ್ನು ಕೇಳಿ ದುಃಖದಿಂದ ಹೊರಟು ಹೋದನು, ಯಾಕಂದ್ರೆ ಅವನಿಗೆ ಬಹಳ ಆಸ್ತಿ ಇತ್ತು. ಆತನಿಗೆ ಸ್ಪಷ್ಟವಾಗಿ ಗೊತ್ತಾಗಿದೆ, ಆಸ್ತಿ ಮಾರ ಅಂತ ಹೇಳಿದೆ, ಅವನಿಗೆ ಅರ್ಥ ಆಗಿದೆ, ಅವನಿಗೆ ಮಾರಕ್ಕೆ ರೆಡಿ ಇಲ್ಲ, ವಾಪಸ್ ಹೋದ. ಇವತ್ತು ಪಾಸ್ಟರ್ಗಳು, ಸುಳ್ಳು ಪಾಸ್ಟರ್ಗಳು ಬಂದು ಆಸ್ತಿ ಅಂದ್ರೆ ಹಂಗಲ್ಲ, ಇದು ಇಲ್ಲ, ಅದಲ್ಲ, ಇದಲ್ಲ, ಇವತ್ತು ಮಾತ್ರ ಸ್ವಲ್ಪ ದಶಮಾಂಶ ಕೊಡ್ರಿ, ಸ್ವಲ್ಪ ಕಾಣಿಕೆ ಕೊಡ್ರಿ, ಇದು ಕೊಡ್ರಿ ಸಾಕಂತ ಹೇಳಿದ್ರೆ ಇವ್ರಿಗೆ ಎಷ್ಟು ಬೇಕು ಅಷ್ಟು ಹೇಳೋದು, ಆಸ್ತಿ ಮಾರ್ಬೇಡ್ರಿ, ಎಷ್ಟೇ ಕೊಡ್ರಿ. ಇಲ್ಲಿ ಯಾರು ಪ್ರಶ್ನೆ ಕೇಳಿದಾರೋ, ಯಾವ ಗುರು ಅವನಿಗೆ ಉತ್ತರ ಹೇಳ್ತಾನೋ ಅವ್ರಿಗೆ ಸ್ಪಷ್ಟತೆ ಇದೆ, ಅಷ್ಟೇ ಅರ್ಥ ನಾವು ಹೇಳ್ಬೇಕು. ಇವತ್ತು ಯಾವನ ಪಾಸ್ಟರ್ ಬೋಧನೆ ಮಾಡಿದ್ರೆ ಅಷ್ಟು ಹೇಳ್ಬೇಕು. ಅದು ಬಿಟ್ಟು ಅದಕ್ಕೆ ಹೀಗಿಲ್ಲ ಹಾಗಿಲ್ಲ ಅದು ಇದು ಕತೆ ಅಂತ ಅದಕ್ಕೆ ಹೇಳ್ತಾರೆ. ಅನೇಕ ಸರಿ ಇವರಿಗೆ ಇಂಗ್ಲೀಷ್ನಲ್ಲಿ ಕೆಲವರು ಹೇಳ್ತಾರೆ ಮಡ್ ಪೀಪಲ್ ಅಂತ ಹೇಳ್ತಾರೆ. ಮಡ್ ಪೀಪಲ್ ಲಾಸ್ಟ್ ಹೇಳ್ಬೋದು. ಮಡ್ ಅಂದ್ರೆ ಸಾಧಾರಣ ನಾವು ಕೆಸರು ಅಂತ ಅರ್ಥ, ಆದರೆ ಅದು ಕೆಸರಲ್ಲ, ಮಿಕ್ಸ್ಡ್ ಅಪ್ ಡಾಕ್ಟ್ರಿನ್ಸ್ ಅಂತೇಳಿ. ಮಿಕ್ಸ್ಡ್ ಅಪ್ ಡಾಕ್ಟ್ರಿನ್ಸ್ ಏನು? ದೇವರ ರಾಜ್ಯ ಸುವಾರ್ತೆ ಒಂದು ದೇವರ ರಾಜ್ಯದ ಬೋಧನೆ ಒಂದು ತಗೊಂಬರೋದು, ಕ್ರಿಸ್ತರ ದೇಹದ ಬೋಧನೆ ತಗೊಂಬರೋದು, ಹಳೆ ಒಡಂಬಡಿಕೆ ಬೋಧನೆ ತಗೊಳ್ಳೋದು, ಇಲ್ಲೊಂದು ವಾಕ್ಯ ತಗೊಳ್ಳೋದು, ಪೇತ್ರ ಹೇಳಿದ ಒಂದು ವಾಕ್ಯ, ಪೌಲ ಹೇಳಿದ ಒಂದು, ಎಲ್ಲ ವಾಕ್ಯಗಳು ಮಿಕ್ಸಪ್ ಮಾಡಿ ಅವೆಲ್ಲ ಸೇರಿಸಿ ಹೆಂಗಂದ್ರೆ ಈ ಕಾಕ್ಟೇಲ್ ಅಥವಾ ಎಲ್ಲ ಮಿಕ್ಸ್ಡ್ ಫ್ರೂಟ್ ಜ್ಯೂಸ್ ಅಂತೇವಲ್ಲ, ಎಲ್ಲ ವಾಕ್ಯಗಳು ಹಾಕಿ ಮಿಕ್ಸಿಯಲ್ಲಿ ಹೊಡೆದು ತಗೊಂಡು ಹೋಗಿ ಕುಡೀರಿ ಅವರಿಗೆ. ಕುಡಿದ್ರೆ ಅವ್ರು ಈ ಕಡೆ ದೇವರಾಜನವರಲ್ಲ, ಈ ಕಡೆ ಕಿಂಗ್ಡಮ್ ಚರ್ಚ್ನವರಲ್ಲ, ಈ ಕಡೆ ಬಾಡಿ ಆಫ್ ಕ್ರೈಸ್ಟ್ನವರಲ್ಲ, ಏನಲ್ಲ ಏನೋ ಹಾಗೆ ನಂಬ್ತೇವೆ, ಓ ನಾವು ನಂಬಿದ್ದೇವೆ, ಅದೇ ಕುಡಿತಾ ಇರೋದು, ಎಲ್ಲ ಮಿಕ್ಸ್ ಮಾಡಿ ಕುಡಿತಾ ಇರೋದು.
ದೇವರ ವಾಕ್ಯ ಹಾಗೆ ಹೇಳಿಲ್ಲ. ಮುಖ್ಯವಾಗಿ ಮತ್ತೆ ನೋಡ್ತೇವೆ, 4 ಸುವಾರ್ತೆಗಳಂದ್ರೆ ಪ್ರಾಥಮಿಕವಾಗಿ ನಮ್ಗೆ ಹೇಳಿಲ್ಲ. ಆದ್ರೆ ಅದರಲ್ಲಿರುವಂಥದ್ದು ಆತ್ಮಿಕವಾಗಿ ನಾವು ಅನ್ವಯ ಮಾಡ್ಕೋಬಹುದು. ಆದ್ರೆ ಅದ್ರಲ್ಲಿರುವಂಥದ್ದು ವಾಕ್ಯ ಅರ್ಥ ವಿವರಣೆ ಮಾಡಕ್ ಹೋಗಿಲ್ಲ. ಸುಳ್ಳು ಯಾಕೆ ಹೇಳ್ಬೇಕು? ಪ್ರಾಬ್ಲಮ್ ಬರೆದಿದೆ. ವಾಕ್ಯಗಳು ಯಾವ್ದು ಅರ್ಥ ಆಗಿದೆ ನಾವು ಹೇಳಕ್ಕೆ ಗೊತ್ತಿದ್ರೆ ಹೇಳ್ಬೇಕಿಲ್ಲ ಅಂದ್ರೆ ಹೇಳ್ಬಾರ್ದು. ಹೇಗೂ ಬರ್ದಿದೆ, ಅದಕ್ಕೆ ಏನೋ ಸೇರಿಸಿ ಅದು ಇದು ಮಿಕ್ಸ್ ಮಾಡಿ ಹೇಳಿದೆ ಅಂತಂದ್ರೆ ಏನಾಗುತ್ತೆ ಕೊನೆಗೆ? ಎಲ್ಲ ಮಿಕ್ಸ್. ಏನೋ ಇವತ್ತು ಮಿಕ್ಸ್ಡ್ ಫ್ರೂಟ್ ಜ್ಯೂಸ್ ಅಂದ್ರೆ ಏನೋ ಸ್ವಲ್ಪ ಎಲ್ಲ ಆರ್ಟಿಫಿಷಿಯಲ್ ಟೇಸ್ಟ್ ಮಾಡಿ ಕೊಡ್ತಾರೆ ಅವ್ರು ಕುಡಿಯೋಕ್ಕೆಲ್ಲ. ಅದೇ ನಾವು ಮನೇಲೇ ಹಂಗೆ ಮಿಕ್ಸ್ ಮಾಡಿದ್ರೆ ಎಷ್ಟು ರುಚಿ ಇರುತ್ತೋ ಗೊತ್ತಿಲ್ಲ, ರುಚಿ ಇರುತ್ತೋ ರುಚಿ ಇರಲ್ಲೋ ಗೊತ್ತಿಲ್ಲ. ಅದು ಇವ್ರು ಏನಾಗಿದೆ ನೋಡಿ, ಪೌಲ ಹೀಗೆ ಹೇಳ್ದ, ಪೌಲನ ಇಷ್ಟನೇ ಅಧ್ಯಾಯ ಇಷ್ಟನೇ ವಾಕ್ಯದಲ್ಲಿ ಇದು ಹೇಳ್ದಾನೆ, ಯೆಶಾಯ ಗ್ರಂಥದಲ್ಲಿ ಹೀಗೆ ಹೇಳಿದೆ, ಪ್ರಕಟಣೆ ಗ್ರಂಥದಲ್ಲಿ ಹೀಗೆ ಇದೆ, ಅಲ್ಲಿ ಇದೆ. ಇಲ್ಲಿ ಐಶ್ವರ್ಯವಂತನಿಗೆ ಏನು ಯೆಶಾಯನ ವಾಕ್ಯ ಬೇಕಾ, ಪೌಲನ ವಾಕ್ಯ ಬೇಕಾ, ಪ್ರಕಟಣೆ ವಾಕ್ಯ ಬೇಕಾ? ಐಶ್ವರ್ಯವಂತನಿಗೆ ಮತ್ತಾಯನ ಸುವಾರ್ತೆಯಲ್ಲಿ ಮತ್ತಾಯನ ಏನ್ ಹೇಳ್ತಾನೆ, ಮತ್ತೆ ಅಕಾರ್ಡಿಂಗ್ ಟು ಮ್ಯಾಥ್ಯೂ ಏನು ಗಾಸ್ಪಲ್ ಅಂತ ಹೇಳ್ತಾನೆ. ಆತನ ಹೇಳುವಾಗ ಕರ್ತನ್ ಏನ್ ಹೇಳ್ತದಾನೆ ಅವನಿಗೆ ಅಷ್ಟೇ ಹೇಳ್ತದಾನೆ. ಕರ್ತನ್ ಹೇಳಿರುವಂತ ಮಾತು ಅವನಿಗೆ ನೇರವಾಗಿ ಅರ್ಥ ಆಗ್ತದೆ. ಇವ್ರಿಗಾಗಲ್ಲ. ಓ, ಕರ್ತನಲ್ಲಿ ಹೇಳಿದ್ರು ಕೂಡ ಆ ಐಶ್ವರ್ಯವಂತನಿಗೆ ಅರ್ಥ ಆಗಿಲ್ಲ, ಯಾಕಂದ್ರೆ ಅವನಿಗೆ ಪೌಲನ ವಾಕ್ಯ ಗೊತ್ತಿಲ್ಲ. ಅಂದ್ರೆ ಯೇಸು ಕ್ರಿಸ್ತನಿಗೆ ಪೌಲನ ವಾಕ್ಯ ಗೊತ್ತಿಲ್ಲ, ಯೇಸು ಕ್ರಿಸ್ತನಿಗೆ ಪ್ರಕಟಣೆ ವಾಕ್ಯ ಗೊತ್ತಿಲ್ಲ, ಯೇಸು ಕ್ರಿಸ್ತನಿಗೆ ಇನ್ನೊಂದು ವಾಕ್ಯ ಗೊತ್ತಿಲ್ಲ. ಅದಕ್ಕೆ ಇವ್ರು ಹೇಳ್ಬೇಕು, ಇಲ್ಲ ಹೇಳಿದ್ರು ಕೂಡ ಅಲ್ಲಿ ವಾಕ್ಯಗಳು ಹೀಗೆ ಹೇಳುತ್ತೆ, ಬರೆದಿದೆ, ವಾಕ್ಯಗಳಲ್ಲಿದೆ. ವಾಕ್ಯಗಳು ಬೇಕಾದಷ್ಟು ಇಲ್ಲಿ ಯೇಸು ಕ್ರಿಸ್ತನು ಸ್ವತಃ ವಾಕ್ಯವಾಗಿದ್ದಾನೆ. ಸ್ವತಃ ಯೇಸು ಕ್ರಿಸ್ತನೇ ತಾನು ಕೆಲವು ಉತ್ತರ ಕೊಡ್ತಾ ಇರುವಾಗ ಅಷ್ಟು ಅವನಿಗೆ ಸ್ಪಷ್ಟ ಆಗ್ಬೇಕಾ? ಆಗಿಲ್ವಾ? ಅಷ್ಟು ನಂಬಕ್ಕೆ ಸಾಧ್ಯ ಇಲ್ಲ ಇವರಿಗೆ, ನಂಬಲ್ಲ ಇವರು. ಅಂದ್ರೆ ಯೇಸುವೇ ದೇವರು, ಯೇಸು ಓನ್ಲಿ ಜೀಸಸ್, ಯೇಸು ಹೇಳೋ ಮಾತುಗಳಲ್ಲಿ ನಂಬಿಕೆ ಇಲ್ಲ. ಬೇರೆ ಕಡೆ ವಾಕ್ಯ ಸಪೋರ್ಟ್ ತಗೊಂಡ್ಬರೋದು. ಯೇಸು ಕ್ರಿಸ್ತನ ಹೇಳ್ದ ಆಸ್ತಿ ಮಾರು, ಅದಕ್ಕೆ ಅವ್ನಿಗೆ ಗೊತ್ತಾಯ್ತು, ಅವನಿಗೆ ಡೈರೆಕ್ಟ್ ಆಗಿ ಗೊತ್ತಾಯ್ತು ಇದಕ್ಕೆ ಆತ್ಮಿಕ ಮೀನಿಂಗ್ ಇಲ್ಲ, ಅದು ಇಲ್ಲ, ಇದೆಲ್ಲ ಯಾವುದೂ ಇಲ್ಲ. ಆತನಿಗೆ ಅರ್ಥ ಆಯ್ತು. ಅರ್ಥ ಆದ ತಕ್ಷಣ ಆತನು ದುಃಖದಿಂದ ಬೇಜಾರಿನಿಂದ ವಾಪಸ್ ಹೋದ. ಯಾಕಂದ್ರೆ ಬಹಳ ಆಸ್ತಿ ಇತ್ತು. ಅದ್ರಲ್ಲಿ ನೋಡ್ತೇವೆ, ಬಹಳ ಆಸ್ತಿ ಇದ್ರೆ ಅದ್ರಲ್ಲಿ ನೋಡ್ತೇವಲ್ಲ, ಸ್ವಲ್ಪ ಇದ್ರೆ ನಾವು ಮಾರ್ಬೋದು, ಜಾಸ್ತಿ ಇದ್ರೆ ಮಾರ್ಲಿಕ್ಕಿಲ್ಲ. ನಾನು ಫೇಸ್ಬುಕ್ಕಲ್ಲಿ ಒಂದು ವಾಕ್ಯ ಹಾಕಿದೆ, ಈ ಅಂಧ ಭಕ್ತ ಒಬ್ಬ ಬಡ ವಿಧವೆ 2 ನಾಣ್ಯ ಹಾಕ್ತಳು ಅಂತ ಆ ವಾಕ್ಯ ಹಾಕೋದು. ಹೀಗೆ ಒಂದಕ್ಕೆ ಹಾಕಿ ಒಂದೇ ವಾಕ್ಯ ಹೇಳಿದ್ರೆ ಆ ವಾಕ್ಯ ಹೇಳೋದು. ಇಲ್ಲ ಐಶ್ವರ್ಯದಿನ ಐಶ್ವರ್ಯ ಮಾರಿ ಬಾ ಅಂತ ಹೇಳಿದ್ರೆ ಬಡವ ವಿಧವೆ 2 ನಾಣ್ಯ ಹಾಕೋದಕ್ಕೆ ಅದಕ್ಕೆ ಏನು ಸಂಬಂಧ ಇದೆ? ಆಕಿ ಹಾಕಿದಲ್ಲಿ ಬೇರೆ ಸಂಗತಿ ಇದೆ, ಅಲ್ಲಿ ಏನ್ ಕರ್ತನ ಹೇಳಿದ್ರು ಅದರ ಬೋಧನೆಯಲ್ಲಿ ಇದೆ. ಇಲ್ಲೇನಿದೆ ಇದಕ್ಕೆ ಅರ್ಥ ಹೇಳ್ಬೇಕು. ಫಸ್ಟ್ ಒಂದು ವಾಕ್ಯ ಭಾಗ ತಗೊಂಡ್ರೆ ಅದ್ರ ವಾಕ್ಯ ನಮ್ಗೆ ಅರ್ಥ ಆಗ್ಬೇಕು. ಕರ್ತನ ಏನನ್ನು ಹೇಳ್ದ, ಐಶ್ವರ್ಯ ಅಂತ ಏನ್ ಅರ್ಥ ಆಯ್ತು, ಅದರಿಂದ ನಾವೇನ್ ಕಲಿಬೇಕು, ನಾವೇನ್ ಮಾಡ್ಬೇಕು? ನಮಗೆ ನೇರವಾಗಿ ನೋಡಿದ್ರೆ ನಾವು ಒಂದು ವೇಳೆ Dispensationally ಕೃಪಾಯುಗ ಯುಗ ದೇವರ ವಿಭಿನ್ನ ಆಡಳಿತದ ಒಂದು ಕಾರ್ಯಕ್ರಮಕ್ಕನುಗುಣವಾಗಿ ನಾವು ವಾಕ್ಯಗಳನ್ನು ವಿಭಾಗಿಸಿದ.